ವಿದ್ಯಾರ್ಥಿಗಳೇ, ತಾವೆಲ್ಲ ಆತಂಕದಲ್ಲಿದ್ದೀರಾ? ಯಾಕೆಂದರೆ ಪರೀಕ್ಷೆಗಳು ಹತ್ತಿರ ಬರುತ್ತಿವೆ. ನಿಮಗೆ ಪರೀಕ್ಷೆ ಅಂದರೆ ಭಯ. ಇದು ಸಹಜವೇ. ಶಾಲಾ ಅಥವಾ ಕಾಲೇಜು ಪ್ರಾರಂಭವಾದಾಗಿನಿಂದ ನೀವು ಓದುತ್ತಲೇ ಬಂದಿದ್ದರೆ ಈಗ ರಿವಿಷನ್ ಅಥವಾ ಪುನರಾವರ್ತನೆ ತುಂಬ ಸುಲಭವಾಗುತ್ತೆ. ವರ್ಷಕ್ಕೆ ಒಂದೇ ಎಕ್ಸಾಮ್ ಇರುತ್ತಿದ್ದರೆ ನೀವು ವರ್ಷವೆಲ್ಲ ಪೂರ್ವ ಸಿದ್ಧತೆ ಮಾಡಿಕೊಂಡು ಒಂದೇ ಬಾರಿ ಉತ್ತಮ ಫಲಿತಾಂಶ ಗಳಿಸೋದು ತುಂಬ ಕಷ್ಟ. ಈಗಾಗಲೇ ಒಂದೆರಡು ಪರೀಕ್ಷೆಗಳನ್ನು ಬರೆದಿದ್ದರೆ ನಿಮಗೆ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ, ಪ್ರಶ್ನೆಗಳನ್ನು ಹೇಗೆ ಕೇಳ್ತಾರೆ ಅನ್ನುವ ವಿಚಾರ ಚೆನ್ನಾಗಿ ಗೊತ್ತಾಗುತ್ತೆ. ಹಾಗಾಗಿ first test, second test, mid term ಮತ್ತು ಪ್ರಿಪ್ರೇಟ್ರಿ ಎಕ್ಸಾಮ್ಗಳು ನಿಮಗೆ ನಿಮ್ಮ ಪರೀಕ್ಷೆಗಳ ಪರಿಚಯ ಚೆನ್ನಾಗಿ ಮಾಡುತ್ತವೆ. ಪ್ರತಿ ಪರೀಕ್ಷೆಗಳಿಗೆ ನೀವು ಚೆನ್ನಾಗಿ ಪೂರ್ವ ಸಿದ್ಧತೆ ಮಾಡಿಕೊಂಡು ಬರೆಯೋದ್ರಿಂದ ನಿಮಗೆ ವಿಷಯಗಳ ಬಗ್ಗೆ ನಿಮ್ಮ ನೆನಪಿನ ಶಕ್ತಿ ವೃದ್ಧಿಸುತ್ತೆ, ಉತ್ತರಗಳು ಚೆನ್ನಾಗಿ ಮನದಟ್ಟಾಗುತ್ತವೆ. ಪರೀಕ್ಷೆಯಲ್ಲಿ ನೀಡಲಾಗುವ ಕಾಲಾವಧಿಯನ್ನು ಹೇಗೆ ಬಳಸಿಕೊಳ್ಳಬೇಕು ಅನ್ನುವುದರ ಬಗ್ಗೆ ಅರಿವು ಬರುತ್ತೆ. ಈ ಪರೀಕ್ಷೆಗಳಲ್ಲದೆ ತರಗತಿಗಳಲ್ಲಿ ಶಿಕ್ಷಕರು ಮಾಡುವ ಪ್ರತಿ ಪಾಠಗಳ ಮುಕ್ತಾಯದ ಬಳಿಕ ಯೂನಿಟ್ ಟೆಸ್ಟ್ ಮಾಡುತ್ತಾರೆ. ಇವೂ ಕೂಡ ನಿಮ್ಮ ಓದಿಗೆ ಹೆಚ್ಚು ಅನುಕೂಲವಾಗುತ್ತವೆ. ಬಹಳಷ್ಟು ವಿದ್ಯಾರ್ಥಿಗಳು ಶಿಕ್ಷಕರಿಗೆ ಪರೀಕ್ಷೆ ಹತ್ತಿರ ಬಂದಾಗ ಕೇಳುವ ಒಂದೇ ಪ್ರಶ್ನೆ ಏನಂದರೆ, ಸರ್, ಪರೀಕ್ಷೆಯಲ್ಲಿ ಯಾವ ಪ್ರಶ್ನೆ ಬರುತ್ತೆ ಹೇಳಿ ಅಂತ. ಆದರೆ ಯಾವ ಪ್ರಶ್ನೆ ಬರುತ್ತೆ, ಯಾವುದು ಬರಲ್ಲ ಅಂತ ಹೇಳುವುದು ಸಾಧ್ಯವಿಲ್ಲ. ಆದರೆ ಯಾವ ರೀತಿಯ ಪ್ರಶ್ನೆಗಳನ್ನು ಪರೀಕ್ಷೆಯಲ್ಲಿ ಕೇಳ್ತಾರೆ ಅಂತ ಹೇಳ್ಬಹುದು. ಡಿಸ್ಟಿಂಕ್ಷನ್ ಅಂಕ ಗಳಿಸೋದೇ ಆಗಲಿ ಅಥವಾ ಪಾಸ್ ಮಾರ್ಕ್ಸ್ ಗಳಿಸೋದೇ ಹೆಚ್ಚು ಹೆಲ್ಪ್ ಆಗೋದು ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಗಳು ಅಥವಾ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ರೆಫರ್ ಮಾಡೋದ್ರಿಂದ. ಎಲ್ಲರೂ ಕಡೇ ಪಕ್ಷ 5 ಪ್ರಶ್ನೆ ಪತ್ರಿಕೆಗಳನ್ನಾದರೂ ರೆಫರ್ ಮಾಡಿದರೆ ಒಳ್ಳೆಯದು. ಹೆಚ್ಚೆಚ್ಚು ಪ್ರಶ್ನೆ ಪತ್ರಿಕೆಗಳನ್ನು ರೆಫರ್ ಮಾಡಿ ಆ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಿಮ್ಮ ಸಹಪಾಠಿಗಳೊಡನೆ ಚರ್ಚಿಸಿ, ಡೌಟ್ಸ್ಗಳಿದ್ದರೆ ನಿಮ್ಮ ಶಿಕ್ಷಕರ ಸಲಹೆ ಪಡೆಯಿರಿ. ಪ್ರತಿದಿನ ಕಡೆಪಕ್ಷ ಒಂದು ಪೇಜ್ನಷ್ಟು ಬರೆದು ಅಭ್ಯಾಸ ಮಾಡಿರಿ. ಹಾಗೆಯೇ ಪ್ರತಿದಿನ ಓದುವ ಅಭ್ಯಾಸ ಮಾಡಿಕೊಳ್ಳಿ. ಏಕೆಂದರೆ ಒಂದು ದಿನ ಓದುವುದನ್ನು ಬಿಟ್ಟರೂ ಮಾರನೇ ದಿನ ಓದಲು ಆಗದು, ಆಲಸ್ಯ ಬರಬಹುದು. ಹಾಗಾಗಿ ಪ್ರತಿದಿನವೂ ತಪ್ಪದೇ ಓದಿಕೊಳ್ಳಿರಿ. ಓದುವುದನ್ನು ನಿಮ್ಮ ಮನೆಯಲ್ಲಿ ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಒಂದು ಸಪರೇಟ್ ರೂಮ್ ಇದ್ದರೆ ಇನ್ನೂ ಒಳ್ಳೆಯದು. ಕುಳಿತುಕೊಳ್ಳಲು ಒಂದು ಕುರ್ಚಿ, ಬರೆಯಲು ಪುಸ್ತಕ ಇಟ್ಟುಕೊಳ್ಳಲು ಒಂದು ಟೇಬಲ್ ಬಳಸುವುದು ಒಳ್ಳೆಯದು. ಸಾಮಾನ್ಯವಾಗಿ ಪರೀಕ್ಷಾ ಕೊಠಡಿಗಳಲ್ಲಿ ಕುಳಿತುಕೊಂಡು ಬರೆಯಲು ಡೆಸ್ಕ್ಗಳನ್ನು ಹಾಕಿರುತ್ತಾರೆ. ಶಾಲೆ ಅಥವಾ ಕಾಲೇಜುಗಳಲ್ಲಿ ನೀವು ಕುಳಿತುಕೊಳ್ಳೋದು ಸಾಮಾನ್ಯವಾಗಿ ಡೆಸ್ಕ್ಗಳ ಮೇಲೆ. ಹಾಗಾಗಿ ಡೆಸ್ಕ್ಗಳ ಎತ್ತರದಲ್ಲೇ ನಿಮ್ಮ ಟೇಬಲ್ ಇದ್ದರೆ ನಿಮ್ಮ ಬರವಣಿಗೆ ಚೆನ್ನಾಗಿ ಆಗುತ್ತೆ. ನಿಮ್ಮ ಅಕ್ಷರ ಅಂದವಾಗಿ ಸ್ಪೀಡಾಗಿ ಬರಲು ಸಾಧ್ಯವಾಗುತ್ತೆ. ಒಮ್ಮೆ ನೆಲದಲ್ಲಿ ಕುಳಿತು ಬರೆಯೋದು, ಮತ್ತೊಮ್ಮೆ ಹಾಸಿಗೆ ಮೇಲೆ ಕುಳಿತು ಬರೆಯೋದು ಅಥವಾ ಓದೋದು, ಈ ರೀತಿಯ ಅಭ್ಯಾಸಗಳು ಸರಿಯಾದ ಕ್ರಮ ಅಲ್ಲ. ಇನ್ನು ಪ್ರತಿದಿನ ಎಷ್ಟು ಸಮಯ ಓದಿಕೊಳ್ಳಬೇಕು ಅನ್ನೋದು ತುಂಬ ಮುಖ್ಯ. ದಿನದ ಎಲ್ಲ ಸಮಯದಲ್ಲಿ ಓದೋದಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರೂ ಓದಲು ಒಂದು ಟೈಮ್ ಟೇಬಲ್ ಮಾಡಿಕೊಂಡು ಓದುವುದು ಹೆಚ್ಚು ಒಳ್ಳೆಯದು. ಪ್ರತಿದಿನವೂ ನಿಮ್ಮ ಎಲ್ಲ ಸಬ್ಜೆಕ್ಟ್ಗಳಿಗೆ ಅವಕಾಶ ಇರಬೇಕು. ನಿಮಗೆ ಕಷ್ಟವೆನಿಸುವ ಸಬ್ಜೆಕ್ಟ್ಗಳನ್ನು ಬೆಳಗ್ಗೆಯ ಸಮಯದಲ್ಲಿ ಓದಿರಿ. ಬೆಳಗ್ಗೆ 5 ಗಂಟೆಯಿಂದ 8ರವರೆಗೆ ಓದಿಕೊಳ್ಳಬಹುದು. ಪ್ರತಿ ಸಬ್ಜೆಕ್ಟ್ಗಳಿಗೂ ಒಂದೊಂದು ಗಂಟೆಯ ಸಮಯ ನೀಡಿ. ಬೆಳಗ್ಗೆಯ ಸಮಯದಲ್ಲಿ ಮೈಂಡ್ ತುಂಬ ಫ್ರೆಶ್ ಆಗಿರುತ್ತೆ. ಹಾಗಾಗಿ ನೆನಪಿನ ಶಕ್ತಿಯೂ ಚೆನ್ನಾಗಿ ವರ್ಕ್ ಆಗುತ್ತೆ. ಬರೆಯುವುದನ್ನು ಹಗಲಿನ ಸಮಯದಲ್ಲಿ ಸರಿದೂಗಿಸಿಕೊಂಡು ಮಾಡಿರಿ. ಮತ್ತು ಸಂಜೆ 5 ಗಂಟೆಯಿಂದ 8 ಗಂಟೆಯವರೆಗೂ ಓದಿಕೊಳ್ಳಿ. 8ರಿಂದ 9ರವರೆಗೆ ಊಟ ಮಾಡಲು, TV news ನೋಡಲು ಬಳಸಿಕೊಳ್ಳಿರಿ. ಮತ್ತು 9ರಿಂದ 10ರವರೆಗೆ 1 ಗಂಟೆ ಓದುವ ಅಭ್ಯಾಸ ಮುಂದುವರಿಸಿ. ಆದರೆ ಹೆಚ್ಚು ನಿದ್ದೆಗೆಟ್ಟು ಓದುವುದು ಒಳ್ಳೆಯದಲ್ಲ. ಓದಲು ಸಮಯ ಹೇಗೆ ಬಳಸಿಕೊಳ್ಳಬೇಕೆಂದು ತಿಳಿದುಕೊಂಡ್ರೆ, ಆದರೆ ದೀರ್ಘ ಉತ್ತರಗಳನ್ನು ಕಲಿಯೋದು, ನೆನಪಿಟ್ಟುಕೊಳ್ಳುವುದು ಹೇಗೆ ಅನ್ನೋದು ತುಂಬ ಮುಖ್ಯ. ಯಾವುದೇ ಲಾಂಗ್ ಆನ್ಸರ್ ಅಥವಾ ಪ್ಯಾರಾಗ್ರಾಫ್ ಉತ್ತರ ಕಲಿತ ಬಳಿಕ ಕಣ್ಮುಚ್ಚಿಕೊಂಡು ಹಾಗೆಯೇ ಪೂರ್ತಿ ಉತ್ತರ ನೆನಪಿಸಿಕೊಳ್ಳಿರಿ. ನಂತರ ಒಂದು ನೋಟ್ಬುಕ್ನಲ್ಲಿ ಕಲಿತ ಉತ್ತರ ಬರೆಯಿರಿ. ಬರೆಯುವುದು ಹೆಚ್ಚು ಪರಿಣಾಮಕಾರಿ. ಮುಂದಿನ ದಿನ ಮತ್ತೊಮ್ಮೆ ಉತ್ತರ ನೆನಪಿಸಿಕೊಳ್ಳಿರಿ. ನೆನಪಾಗದಿದ್ದರೆ ಮತ್ತೊಮ್ಮೆ ಓದಿಕೊಳ್ಳಿರಿ. ಈ ರೀತಿ ಕಲಿತುಕೊಂಡ ಉತ್ತರಗಳನ್ನು ವಾರಕ್ಕೊಮ್ಮೆ ರಿವಿಷನ್ ಮಾಡುತ್ತೀರಿ. ಆಗ ಉತ್ತರಗಳು ಚೆನ್ನಾಗಿ ನೆನಪಿನಲ್ಲಿ ಉಳಿಯುತ್ತವೆ. ಪ್ರತಿದಿನ ನಾವು ರಾಷ್ಟ್ರಗೀತೆಯನ್ನು ಕಷ್ಟಪಟ್ಟು ನೆನಪಿಸಿಕೊಳ್ಳದೆ ಸರಾಗವಾಗಿ ಸಲೀಸಾಗಿ ಹಾಡುತ್ತೇವೆ. ಏಕೆಂದರೆ ನಾವು ಪ್ರತಿದಿನ ಹಾಡುತ್ತೇವೆ.
ಹಾಗೆಯೇ ನಾವು ಕಲಿತುಕೊಂಡಿರುವ ಯಾವುದೇ ಉತ್ತರಗಳನ್ನು ಆಗಾಗ ನೆನಪಿಸಿಕೊಂಡರೆ ಚೆನ್ನಾಗಿ ಮನದಟ್ಟಾಗುತ್ತವೆ. ಆದರೆ ಪರೀಕ್ಷೆಗಳು ಕೆಲವೇ ದಿನಗಳಿವೆ. ಉತ್ತರಗಳನ್ನು ಕಲಿಯಲು ಪ್ರಾರಂಭಿಸಿದರೆ ಹೆಚ್ಚು ಉತ್ತರಗಳನ್ನು ಕಲಿಯಲು ಸಾಧ್ಯವಿಲ್ಲ. ಈ ರೀತಿ ಮಾಡಿದರೆ ನೀವು ಹೆಚ್ಚು ಅಂಕ ಗಳಿಸಲು ಸಾಧ್ಯ ಇಲ್ಲ. ಪರೀಕ್ಷೆ 8-10 ದಿನಗಳಿವೆ ಅಂದಾಗ ಉತ್ತರಗಳ ರಿವಿಷನ್ ಮಾಡಿಕೊಳ್ಳಿ. ಜೊತೆಗೆ ವಿವಿಧ ಪ್ರಶ್ನೆ ಪತ್ರಿಕೆಗಳಲ್ಲಿನ ಪ್ರಶ್ನೆಗಳಿಗೆ ಉತ್ತರ ತಿಳಿಯಿರಿ. 1 ಅಂಕಗಳ MCQ ಪ್ರಶ್ನೋತ್ತರಗಳು ಹಾಗೂ ಗ್ರಾಮರ್ ಪ್ರಶ್ನೋತ್ತರಗಳನ್ನು ನಿಮ್ಮ ಸಹಪಾಠಿಗಳೊಡನೆ ಚರ್ಚಿಸಿರಿ. ವಿದ್ಯಾರ್ಥಿಗಳೇ, ಪರೀಕ್ಷೆಗೆ ಹೇಗೆ ಪೂರ್ವಸಿದ್ಧತೆ ಮಾಡಿಕೋಬೇಕು ಅನ್ನೋದರ ಬಗ್ಗೆ ತಿಳಿದುಕೊಂಡ್ರಿ. ನೀವು ನಿಮ್ಮದೇ ಮೆಥಡ್ಗಳಲ್ಲಿ ಈಗಾಗಲೇ ಯಶಸ್ವಿಯಾಗಿದ್ದರೆ ಅದನ್ನೇ ಅನುಸರಿಸಿ. ಏಕಾಗ್ರತೆ ಅಂದರೆ ಕಾನ್ಸಂಟ್ರೇಷನ್ನಿಂದ ಓದಿಕೊಳ್ಳಿ. ಖಂಡಿತ ಯಶಸ್ಸು ನಿಮ್ಮದಾಗುತ್ತೆ. All the best.